ಸರ್, ಇದರ ಮಧ್ಯೆ ಒಂದು ವಿಚಾರ ಕೇಳಬೇಕು. ಗುರು ಶಿಷ್ಯರು ಸಿನಿಮಾ ಏನಿತ್ತು ಅದೊಂದು ಟ್ರೆಂಡ್ ಸೆಕ್ಟರನ್ನು ಕ್ರಿಯೇಟ್ ಮಾಡಿದಂಥ ಸಿನಿಮಾ. ಇವತ್ತಿಗೂ ಜನ ಅದನ್ನು ನೆನಪಿಸ್ತಾರೆ, ಆ ಸಿನಿಮಾದ ಬಗ್ಗೆ ಮಾತಾಡ್ತಾರೆ. ಸೊ ಅದು ಕನ್ನಡಿಗರ ಹೆಮ್ಮೆಯ ಸಿನಿಮಾ ಅಂತ ಆಗಿತ್ತು ಕೂಡ. ಬಟ್ ಅದರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ, ರಾಜನರ್ತಕಿ ವಿಷ್ಣು ಸರ್ ಜೊತೆಗೆ ಶಿವರಾತ್ರಿ. ಈ ಸನ್ನಿವೇಶ ನಿಮಗೆ ಭಯ ಇತ್ತಾ, ಇದೇನೋ ವಿವಾದ ಆಗುತ್ತೆ?
ಖಂಡಿತ ಭಯ ಇತ್ತು. ಕಾರಣ ಏನು ಅಂತ ಹೇಳಿದ್ರೆ ಅದು ಬಿಟ್ಬಿಡಿ. ಏನಂದ್ರೆ ಹೇಳಿದ್ರೆ, ಆ ಶಿವರಾತ್ರಿ ದಿವಸ ಇವನು ಹೆಂಗೆ ಅಂತ ಹೇಳಿದ್ರೆ, ರಾಜನರ್ತಕಿ ಮನೇಲಿ ಇದ್ಬಿಟ್ಟಿರ್ತಾನೆ. ರಾಜಗುರುಗಳು ಹೇಳ್ತಾರೆ, ಬೇಡಪ್ಪ ಇಲ್ಲೇ ಇರು ನೀನು ಬೇಕು ಅಂತ. ಇಲ್ಲ ಇಲ್ಲ ನಾನು ಅಲ್ಲಿರ್ತೀನಿ, ನೀನು ಎಲ್ಲೇ ಇರು ಏನೇ ಇರು, ಬೆಳಿಗ್ಗೆ ದೇವಸ್ಥಾನದ ಗಂಟೆ ಕೇಳಿದ ತಕ್ಷಣ ನೀನು ಶಿವನಿಗೆ ನೀನು ಧ್ಯಾನ ಮಾಡಬೇಕು, ಶಿವನಿಗೆ ನಮಸ್ಕಾರ ಮಾಡಬೇಕು, ಬಂದ್ಬಿಡಬೇಕು ಅಂತ ಹೇಳಿರ್ತಾರೆ. ಇವನು ರಾಜನರ್ತಕಿ ಜೊತೆ ಅಲ್ಲೇ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಆ ಚಿತ್ರದಲ್ಲಿ, ಗುರು ಶಿಷ್ಯರ ಚಿತ್ರದಲ್ಲಿ ಅದ್ಧೂರಿಯಾಗಿರೋ ಚಿತ್ರ, ರಂಗ ಸಜ್ಜಿಕೆ ಅನ್ನೋದು ಭಾಳ ಚೆನ್ನಾಗಿದೆ. ದೊಡ್ಡ ದೊಡ್ಡ ಸೆಟ್ಗಳು, ಫುಲ್ ಫ್ಲೋರ್ ಸೆಟ್ಗಳು. ನನಗೆ ನನ್ನ ಪುಣ್ಯ ಅಂತ ಕಾಣಿಸುತ್ತೆ. ದ್ವಾರಕೇಶ್ವರ ಅಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ರು, ಅಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಸೆಟ್ಗಳು ಹಾಕಿದ್ರು, ದೊಡ್ಡ ದೊಡ್ಡ ಕಲಾವಿದರುಗಳು ಕೊಟ್ಟರು, ದೊಡ್ಡ ಎಲ್ಲ ಕಾಮಿಡಿ ಆರ್ಟಿಸ್ಟ್ಗಳನ್ನ ಹಾಕಿದ್ರು. ಜೊತೆಗೆ Vishnuvardhan, ಜಯಮಾಲಿನಿ, ಮಂಜುಳಾ, ಏನು ಸ್ಟಾರ್ ಕ್ಯಾಸ್ಟು, ತೂಗುದೀಪ ಶ್ರೀನಿವಾಸು, ಆಮೇಲೆ ಮುಸುರಿ ಕೃಷ್ಣಮೂರ್ತಿ, ಬಾಲಣ್ಣ, ಏನು ದೊಡ್ಡ ಸ್ಟಾರ್ ಸ್ಟಡೆಡ್ ಪಿಕ್ಚರ್ ಅದು. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ರಾತ್ರಿ ಎಲ್ಲ ಕಳೆದು ಬಿಡ್ತಾನೆ. ಕಳೆದು ಬಿಟ್ಮೇಲೆ ಹೇಳಿರ್ತಾನೆ, ನೀನು ಎಲ್ಲೇ ಇರು ಹೇಗೆ ಇರು, ಅಲ್ಲಿ ಶಿವನ ಧ್ಯಾನ ಮಾಡಲೇಬೇಕು ಅಂತ ಹೇಳ್ತಾರೆ. ಸೊ ಇವನಿಗೆ ಎಚ್ಚರ ಆಗುತ್ತೆ, ದೇವಸ್ಥಾನದ ಗಂಟೆ ಇದ್ದ ಅವಳು ಹಿಂದೆ ದಿವಸನೇ ರಾಜನರ್ತಕಿಗೆ ಎಲ್ಲ ಬಾಗಿಲನ್ನು ಹಾಕ್ಸ್ಬಿಟ್ಟಿರ್ತಾನೆ. ಈ ರಾಜ ಹೋಗಬೇಕು ಅಂತ ಹೇಳಿದ್ರೆ ಬಾಗಿಲುಗಳೆಲ್ಲ ಹಾಕ್ಬಿಟ್ಟಿರುತ್ತೆ, ಏನೂ ಗೊತ್ತಾಗಲ್ಲ ಇಲ್ಲ. ದೇವಸ್ಥಾನದ ಗಂಟೆ ಹೊರಡ್ತಾ ಇರುತ್ತೆ. ದೇವಸ್ಥಾನ ಗಂಟೆ ಹೊರಡ್ತಾರೆ, ಕಿಟಿಗೆ ಇದ್ರ ಬಾಗಿಲು ತೆಗಿತಾನೆ, ಕಿಟಿಕಿಯಿಂದ ನೋಡ್ತಾನೆ, ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ಆ ಕಡೆ ಈ ಕಡೆ ಚಡ್ಪಡಿಸ್ತಾನೆ, ನೋಡ್ತಾನೆ, ಇದು ಮಾಡ್ತಾನೆ. ರಾಜನರ್ತಕಿ ಮಲಗಿರ್ತಾಳೆ. ರಾಜನರ್ತಕಿ ಮಲಗಿದ್ದು ಈ ಇವನ ಕಡೆ ತಿರುಗ್ತಾಳೆ, ಅವನು ಅಲ್ಲಿರ್ತಾನೆ, ಇವಳು ಇಲ್ಲಿ ತಿರುಗ್ತಾಳೆ. ತಿರುಗಿದ ತಕ್ಷಣ ಏನಾಗುತ್ತೆ ಅಂದರೆ, ಇವನ ಕಣ್ಣಿಗೆ ಅವಳ ಅಂಗ ಲಿಂಗ ಕಂಡಂಗೆ ಕಾಣಿಸುತ್ತೆ. ನೋಡ್ತಾನೆ, ನನಗೆ ಹೆದರಿಕೆ. ಆಡಿಯನ್ಸ್ ನೋಡುವಾಗ ಈ ಹೆಂಗಸಿನ ಅಂಗಾಂಗಗಳು ನೋಡ್ತಾರ, ಶಿವನ ಲಿಂಗ ನೋಡ್ತಾರ, ಹೊಟ್ಟು ಹೆದರಿಕೆ ಅಂದರೆ ಹೆದರಿಕೆ. ಓಪನಿಂಗ್ ದಿವಸ ಹೋಗಿದ್ದೆ ನಾನು ಥಿಯೇಟ್ರಲ್ಲಿ, ನಾನೇ ಶೂಟಿಂಗ್ ಮಾಡಿದ್ದು ಗೊತ್ತು ನನಗೆ. ಭಕ್ತಿ ಇದ್ದರೆ ಏನು ಬೇಕಾದ್ರೂ ಅದೇ ಕಾಣಿಸುತ್ತೆ ಅನ್ನೋದು ಗೊತ್ತು. ಆಯಿತು ಆಯಿತು ನೋಡ್ತಾನೆ, ಅಲ್ಲಿ ನೋಡ್ತಾನೆ, ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೆ. ನೋಡಿದ್ರೆ ಅಲ್ಲಿ ರಾಜನರ್ತಕಿ ಮನೆ ತಾನೆ ಹೂವಿರುತ್ತೆ. ಆ ಹೂ ತೆಗೆದಿದ್ದಾನೆ, ಅವಳ ಅಂಗಾಂಗಕ್ಕೆ ಹಾಕಕ್ಕೆ ಶುರು ಮಾಡ್ತಾನೆ. ಆ ಶಿವನ ಸ್ತೋತ್ರ, ಶಿವನ ಹಿಂದೆ ನೇಪಥ್ಯದಲ್ಲಿ ಶಿವನ ಸ್ತೋತ್ರ ಕೇಳ್ತಾ ಇರುತ್ತೆ. ಹೀಗೆ ಹಾಕ್ತಾ ಇದ್ದಂಗೆ ಹಾಕ್ತಾ ಇದ್ದಂಗೆ ಇವನು ಅವಳ ಅಂಗದ ಮೇಲೆ ಇದು ಬೀಳ್ತಾ ಇದ್ದರೆ, ಹೂ ಬೀಳ್ತಾ ಇದ್ದರೆ ಅದು ಶಿವನ ಪಾದಕ್ಕೆ ಹೋಗುತ್ತೆ. ಥಿಯೇಟ್ರಲ್ಲಿ ನಾನು ನಿಂತ್ಕೊಂಡಿದ್ದೆ, ಎಲ್ಲಿ ಅಂದರೆ ಈಗ ಮೆಡಿಕಲ್ ಕಾಲೇಜ್ ಆಗೋಗ್ಬಿಟ್ಟಿದೆ ಇದು, ಒಕ್ಕಲಿಗರ ಸಂಘದ್ದು ಸಂಜಯ್ ಅಂತ ಸಂಜಯ್ ಥಿಯೇಟ್ರ್. ಮುಂದೆ ನೋಡ್ತಾ ಇದ್ದೀನಿ. ನೋಡ್ತಾ ಇದ್ದರೆ ಜನ ಹೆಂಗೆ ನೋಡ್ತಾರೆ, ಕಿರ್ಚ್ತಾರ, ಏನು ಮಾಡ್ತಾರೆ ಅಂತ ನೋಡಿದ್ರೆ ನಂಬರ್ ನಂಬಿ ಬಿಟ್ಬಿಡಿ, ನಾನು ಸುಳ್ಳು ಹೇಳಲ್ಲ, ಹೀಗೆ ನೋಡ್ತಾ ಇದ್ದಾರೆ ಜನ ಕೂಡ. ಅದನ್ನು ಮರ್ತು ಬಿಟ್ಟಿದ್ದಾರೆ, ಅದನ್ನು ಹೆಂಗಸಿನ ಮೈ ಅನ್ನೋದನ್ನು ಮರ್ತು ಬಿಟ್ಟಿದ್ದಾರೆ. ಅವರು ಕೂಡ ಅದ್ರಲ್ಲಿ ತಲ್ಲೀನರಾಗ್ಬಿಟ್ಟು ಅಲ್ಲೂ ಕೂಡ ಅದನ್ನು ಶಿವನ ಲಿಂಗ ನೋಡ್ತಾ ಇದ್ದಾರೆ. ಆ ಹೂ ಮೇಲೆ ಹೋಗ್ತಾ ಇದೆ, ಇವ್ರು ಹಿಂಗೆ ಬಾಯ್ಬಿಟ್ಟು ನೋಡ್ತಾರೆ. ಓ, ಗೆದ್ದುಬಿಟ್ಟೆ ಅಂತ ಸಂತೋಷ ಆಗೋಯ್ತು.
ಸರ್, ಒಂದು ಕೇಳಲ್ಪಟ್ವಿ, ಗುರು ಶಿಷ್ಯರು ಸಂದರ್ಭದಲ್ಲಿ ವಿಷ್ಣು ಸರ್ ಮತ್ತು ಮಂಜುಳಾ ಅವರು ಮುಖಾಮುಖಿ ಆಗ್ತಾರೆ, ಬಟ್ ಅವರಿಬ್ಬರು ಮಾತಾಡ್ತಾ ಇರಲಿಲ್ಲ ಅನ್ನೋದನ್ನು ನೀವೆಲ್ಲೋ ಹಿಂದೆ ಹೇಳಿದ್ದೀರಾ.
ಹೌದು, ಅದು ಏನು ನಾನು ಹೇಳ್ದನಲ್ಲ, ಈ ದೂರದ ಬೆಟ್ಟ ಆ ಥರದ್ದು ಏನೋ ಇದು ಏನೋ ಆಗಿರ್ಬೇಕು ಅವರಿಬ್ಬರಿಗೆ. ನನ್ನ ಹಣೆವರ ಈ ಪಿಕ್ಚರ್ಲಿ ಇವನು ಹೀರೋ, ಈ ಅಮ್ಮ ಹೀರೋಯಿನ್. ಆಮೇಲೆ ಇವ್ರು ಹೇಳಿದ್ದು ಅವಳು ಕೇಳಲ್ಲ, ಅವ್ನು ಹೇಳಿದ್ದು ಕೇಳ, ಇಬ್ಬರಿಗೂ ಇದು ರ್ಯಾಪೋರ್ಟೇ ಇಲ್ಲ. ಕೆಮಿಸ್ಟ್ರಿ ಅಂತೀವಿ ನೋಡಿ, ಆ ಕೆಮಿಸ್ಟ್ರಿನೇ ಇಲ್ಲ. ಆ ಕೆಮಿಸ್ಟ್ರಿ ಮಧ್ಯೆ ನಾನು ಕುದುರಿಸ್ಬೇಕಷ್ಟೆ, ಇದು ಎಕ್ಸ್ಪ್ರೆಷನ್ ಇದು, ಇದು ಹೇಳಬೇಕು, ಇದಕ್ಕೂ ಓದಬೇಕು ಅಂತ ಏನೋ ಒಂದು ಮಾನಿಟ್ರಿಗೆ ಮಾಡೋರು ಅವರುಗಳು ಅಷ್ಟೇ ಹೊರತು ಮಿಕ್ಕಿದ ಟೈಮಲ್ಲೆಲ್ಲ ನಾನೇನೇ ಇವಳು ಹಿಂಗೆ ಮಾಡ್ತಾಳೆ, ನೀ ಅವ್ನು ಹಿಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ಅಂತನ ಹೇಳಿ ಹೇಳಿ ಮಾಡ್ತಾಯಿದ್ದೆ. ಅವರಿಬ್ಬರು ಮಾತಾಡ್ತಾನೇ ಇರಲಿಲ್ಲ. ಪಿಕ್ಚರ್ ಪೂರ ಒಂದೇನೆಂದರೆ ಒಂದು ಕ್ಯಾರೆಕ್ಟರ್ ಹೆಲ್ಪ್ ಆಯಿತು. ಅವಳು ದೇವಕನ್ಯೆ ಇಲ್ಲಿ ಬಂದು ಶಾಪಗ್ರಸ್ತ ಆಗ್ಬಿಟ್ಟಿರ್ತಾಳೆ, ಅದು ಮಾತಾಡಲ್ಲ ಅಂತ ಒಂದಿತ್ತು. ಬಟ್ ಸಾಮಾನ್ಯವಾಗಲೂ ಇಲ್ಲವೇ ಇಲ್ಲ ಅವರು. ಹಾಗೇನಾಯಿತು, ಪಿಕ್ಚರ್ ಹಾಗೆ ಮುಗೀತು. ಪಿಕ್ಚರ್ತು ಅದು ನಮಗೆ ಗೊತ್ತಿಲ್ಲವ.
ಏನು ರೀಸನ್ ಇತ್ತು ಸರ್?
ಅಯ್ಯೋ ಏನೋ ಒಂದು ಆ ಥರದ್ದೇ ಏನೋ ಏನು ಜಗಳವೋ ಏನು ಕಥೆನೋ ಮಾತಾಡ್ತಾನೇ ಇರಲಿಲ್ಲ. ಅಷ್ಟಕ್ಕೂ ಪಾಪ್ಯುಲರ್ ಪೇರ್ ಅವರಿಬ್ಬರು.
ಮಾತಾಡದೆ ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು.
ಮಾತಾಡಿ ನಮಗೆ ಅಷ್ಟೇ ನಾನು ಹೇಳ್ದೆ, ಡೈರೆಕ್ಟರ್ ಇರ್ತಾನಲ್ಲ ಅವನು ಎಲ್ಲ ಕಡೆಗೂ ಓಡಾಡ್ತಾನೆ, ಸೂತ್ರಧಾರಿ ಅವನು, ಒಂಥರ ನಾರ್ದ ಇದ್ದಂಗೆ. ಅದು ಚಾಡಿ ಒಂದೊಂದು ಸತಿ ಅದು ಅದು ಆಗುತ್ತೆ, ಚಾಡಿ ಕೋರನೂ ಆಗ್ಬಿಡ್ತಾರೆ. ನಾವು ಹಂಗಲ್ಲ, ಏನಿಲ್ಲ, ಎಲ್ಲ ಕಡೆನೂ ಅಷ್ಟೇ. ದೂರದ ಬೆಟ್ಟದಲ್ಲೂ ಅಷ್ಟೇ. ದೂರದ ಬೆಟ್ಟದಲ್ಲಿ ಅವ್ರು ಮಾತಾಡದೆ ಇದು ಮಾಡಿದಾಗ ನಾವೇನೇ ಬ್ಯಾಲೆನ್ಸ್ ಮಾಡ್ತಾಯಿದ್ದಿದ್ದು. ಆಮೇಲೆ ರಾಜ್ಕುಮಾರ್ ಗೀತಾಪ್ರಿಯ ಸರ ಭೂಪತಿ ರಂಗದಲ್ಲಿ ಮಾಡುವಾಗ ಆ ರಾಜ್ಕುಮಾರನು ಗೀತಾಪ್ರಿಯ ಸರ್ ಮಾತಾಡ್ತಾನೆ ಇರಲಿಲ್ಲ. ಸೊ ಆ ಸೀನ್ ಏನು ಅಂತ ಇವ್ರಿಗೆ ಸಪ್ರೇಟಾಗಿ ಓದಬೇಕು, ಸೀನ್ ಏನು ಅಂತ ಇವ್ರಿಗೆ ಹೇಳೋದು, ಈ ಡೈಲಾಗ್ ಇದು ಅನ್ನೋದು, ಈ ಡೈಲಾಗ್ ಇದು ಅಂತ ಹೇಳೋದು. ಅದರಲ್ಲೂ ಅಷ್ಟೇ ಪಿಕ್ಚರ್ ಪೂರ ಹಾಗೇನೆ ಮೇಂಟೈನ್ ಮಾಡಿರೋದು.
ಸೊ ನಿಮ್ಮ ಕಾಂಬಿನೇಷನ್ ವಿಷ್ಣು ಸರ್ ಮತ್ತು ನಿಮ್ಮ ಕಾಂಬಿನೇಷನ್ನು ಪದೇ ಪದೇ ರಿಪೀಟ್ ಆಗ್ತಾನೆ ಇರ್ತಿತ್ತು. ಈಗ ಮತ್ತೊಮ್ಮೆ ರಿಪೀಟ್ ಆಗಿರೋದು ಅವಳ ಹೆಜ್ಜೆ ಇದರಲ್ಲಿ. ಅದು ತೆಲುಗಲ್ಲೂ ಕೂಡ ಅದು ಬರುತ್ತೆ, ಅಲ್ಲೂ ನಿಮಗೊಂದು ಅವಕಾಶ ಸಿಗುತ್ತೆ ಡಿರೆಕ್ಷನ್ ಮಾಡೋಕ್ಕೆ.
ಇಲ್ಲ, ಅದು ಮೊದಲು ಮಾಡಿದ್ದು ನಾವು ಕನ್ನಡದಲ್ಲೇ. ಮೊದಲು ಒಂದು ಮಲಯಾಳಮಲ್ಲಿ ಬಂದಿತ್ತು. ಮಲಯಾಳಂ ಅಲ್ಲ, ತಮಿಳ್ ಅಂತ ಕಾಣಿಸುತ್ತೆ. ತೂಂಡಿಲ್ ಮೀನು ಅಂತ. ತೂಂಡಿಲ್ ಅಂದರೆ ಇದು ಗಾಳ ಇದೆ, ಗಾಳದಲ್ಲಿ ಸಿಕ್ಕ ಮೀನು ಅಂತ. ಅದು ಲಕ್ಷ್ಮಿಯವ್ರಿಗೆ ಇಷ್ಟ ಆಗಿತ್ತು. ಸೊ ಲಕ್ಷ್ಮಿಯವ್ರು ಪ್ರೊಡ್ಯೂಸ್ ಮಾಡಬೇಕು ಅಂತ ಇತ್ತು. ಅದಕ್ಕಿಂತ ಮುಂಚೆ ಲಕ್ಷ್ಮಿಯವರು ಏನು ಅಂತ ಹೇಳಿದ್ರೆ, ಬಾಲ್ಚಂದ್ ಅವ್ರ ಪಿಕ್ಚರು ಮಕ್ಕಳ ಸೈನ್ಯ ಅಂತ ಕಾಣಿಸುತ್ತೆ. ಬಾಲ್ಚಂದರು ವಿಷ್ಣು ಮಾಡಿದ್ದು. ಅದನ್ನು ಅವರು ಡೈರೆಕ್ಟ್ ಮಾಡಿದ್ದಾರೆ, ಲಕ್ಷ್ಮಿಯವರು ಡೈರೆಕ್ಟ್ ಮಾಡಿದ್ದಾರೆ. I think Sumitra heroine ಅಂತ ಕಾಣಿಸುತ್ತೆ, if I remember so. ಅದರಲ್ಲಿ ಅವರು ಡೈರೆಕ್ಟ್ರು ಲಕ್ಷ್ಮಿ. ನೆಕ್ಸ್ಟ್ ಪಿಕ್ಚರು ಅವ್ರು ಪ್ರೊಡ್ಯೂಸ್ ಮಾಡಬೇಕು ಅಂತ ಅವಳ ಹೆಜ್ಜೆ ನನ್ನ ಕರೆಸಿದ್ರು. ಕಾರಣ ಏನು ಅಂದರೆ, ನನ್ನ ಯಾಕೆ ಕರೆದ್ರು ಅಂತ ಹೇಳಿದ್ರೆ, ನನ್ನ ಮೇಲೆ ಒಂದು ಅಪಾರವಾದ ಪ್ರೀತಿ ಗೌರವ ಇದೆ, ಗುರುಭಕ್ತಿ ಇದೆ ನನ್ನ ಮೇಲೆ. ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ನಾನಿನ್ನ ಮರೆಯಲಾರಲ್ಲಿ ಅವ್ರು ಮಾತಾಡೋ ಕನ್ನಡ ಹೇಳ್ಕೊಟ್ಟಿದ್ದೆ ನಾನು. ಇದನ್ನು ಅವ್ರು ಭಾಳ ಕಡೆ ಹೇಳಿದ್ದಾರೆ. ಎಲ್ಲಿ ಸಿಕ್ಕಿದ್ರು ಕೂಡ ನನ್ನ ಗುರುಗಳೇ ಅಂತಲೇ ಮಾತಾಡ್ಸೋದು ಅವರು. ಸೊ ಆ ಪಿಕ್ಚರ್ ಮಾತಾಡಿ, ಆ ಪಿಕ್ಚರ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ಇದಾಯಿತು. ಅದು ಜನಗಳು ಒಪ್ಕೊಂಡ್ರು, ಅವ್ರಿಗೂ ಖುಷಿ ಆಯಿತು. ಆಮೇಲೆ ಅವರೇ ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂದಾಗ ನಾನು ಅಸೋಸಿಯೇಟಾಗಿ ನೋಡಿದ್ದದು. ಅದರಲ್ಲಿ ನಾನಿನ್ನ ಮರೆಯಲಾರೆ ನಾನು ಅಸೋಸಿಯೇಟು, ವಿಜಯ್ ಅನ್ನೋರು ಡೈರೆಕ್ಟ್ರು. ನನ್ನ ಕೆಲಸ ನೋಡಿದ್ರು, ನಾನು ಕನ್ನಡ ಹೇಳ್ಕೊಟ್ಟಿದ್ದು ಮಾಡಿದ್ದೆಲ್ಲ ನೋಡಿದರು. ಸೊ ಅವರಿದ್ದವ್ರು ಏನು ಮಾಡಿದ್ರು, ಭಾರ್ಗವನೇ ಡೈರೆಕ್ಷನ್ ಕರೀರಿ ಅಂತಂದರು. ನನಗೆ ಫೋನ್ ಮಾಡಿಸಿದ್ರು. ನನಗೆ ಅನ್ನಿಸ್ತು, ಇದು ಇವರೇ ಡೈರೆಕ್ಟ್ರಾಗಿದ್ದಾರೆ, ನೀವು ಡೈರೆಕ್ಟ್ರ್ ಆಗಿಬಿಟ್ಟು ನನ್ನ ಕರೆದ್ರೆ ಏನು ಅರ್ಥ? ನಾನು ಹೇಳಿದೆ, ನೀವು ನನಗೊಂದು ಪಿಕ್ಚರ್ ಮಾಡಿಕೊಡಿ ಬಾಬಿ ಅಂದರು. ಅವ್ರುವೇ ಮೇಡಮ್ ಅಂದ, ಏನು ಅಂದ, ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಬೇಜಾರು ಮಾಡ್ಕೋಬಾರ್ದು. ನೀವೇ ಬಾಲಚಂದ್ರ ಅಂತ ದೊಡ್ಡ ಡೈರೆಕ್ಟ್ರಿಗೆ ಡೈರೆಕ್ಷನ್ ಮಾಡಿದ್ದೀರಾ, ನೀವು ಪ್ರೊಡ್ಯೂಸ್ ಮಾಡ್ತಾಯಿದ್ದೀರಾ, ನನ್ನ ಡೈರೆಕ್ಷನ್ ಕರೀತಾರೆ, ಯಾಕೆ ಕರಿತೀರಾ ಅಂತ ಕೇಳಿದೆ. ನೀವೇ ಮಾಡ್ಬೋದಲ್ಲ, ನಿಮಗೆಲ್ಲ ಗೊತ್ತಿದೆ, ನನ್ನ ಯಾಕೆ ಕರೀತೀರಾ, ಯಾಕಮ್ಮ? ಆಮೇಲೆ ನಾನೇನೋ ಮಾಡೋಕ್ಕೆ ಹೋಗೋದು, ಅದು ಸರಿ ಇಲ್ಲ ಅನ್ನೋದು, ಈ ಕ್ಯಾಮ್ರಾ ಆ್ಯಂಗಲ್ ಇಲ್ಲಿ ಸರಿ ಇಲ್ಲ ಅನ್ನೋದು, ಈ ಥರ ನಾನು ಹೀಗೆ ಮಾಡ್ತೀನಿ, ಒನ್ ಮೋರ್ ಒಂದು ನೀವು ಕೇಳೋದು ಅಂತ. ಅದಕ್ಕೋಸ್ಕರ ನೀವೇ ಮಾಡ್ಕೊಳ್ಳಿ ಅಮ್ಮ, ನಂಗೆ ಬೇಡ ಅಂತಂದೆ. ಅಷ್ಟು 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 ಹತ್ತಿರ ಅಷ್ಟೇ ಬೇರೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡಿ ನೀವು ಏನು ಬೇಕಾದ್ರೂ ಮಾಡಿ, ನೀವು ಎಲ್ಲಿ ಬೇಕಾದ್ರೂ ಕ್ಯಾಮ್ರಾ ಇಡಿ, ಏನು ಬೇಕಾದ್ರೂ ಹೇಳಿ, ಎಷ್ಟು ಏನು ಆ್ಯಕ್ಷನ್ ಹೇಳಿ ನಾನು ಮಾಡ್ತೀನಿ, ನಾನು ಏನೂ ಇಂಟರ್ಫಿಯರ್ ಆಗಲ್ಲ, ಬರ್ಕೊಡ್ತೀನಿ ನಿಮಗೆ. ನಾನು I will be only an artist to you, not a director, and I will be a producer to you ಅಂತ. ಓಕೆ ಅಂತ ಹೇಳಿ. ಹಾಗೆಯೇ ಆ ಪಿಕ್ಚರ್ ಪೂರ ನಾನು ಏನು ಮಾಡ್ತೀನೋ ಅದೇನೆ, ನಾನು ಏನು ಹೇಳ್ತೀನೋ ಅದೇನೆ. ಅದೃಷ್ಟ ಏನು ಅಂತ ಹೇಳಿದ್ರೆ, ನನಗೆ ಆ ಚಿತ್ರದಲ್ಲಿ ಇಬ್ಬರು ದೊಡ್ಡ ದೊಡ್ಡ ಕಲಾವಿದರು ಸಿಕ್ಕಿದ್ರು. ಒಂದು ಅಂಬರೀಷು, ಇನ್ನೊಂದು Vishnuvardhan, ಲಕ್ಷ್ಮಿ, Dwarakish, ಸುಂದರ್ ಕೃಷ್ಣಸ್. ಈ ಐದೇ ಪಾತ್ರಗಳ ಜೊತೆ ಆ ಪೂರ್ತಿ ಚಿತ್ರ ಹೆಣೆದಿದೆ. ಅಂಬರೀಷು ವಿಷ್ಣು ಅವ್ರಿಗೆ ಜಾಸ್ತಿ ಡೈಲಾಗೇ ಇಲ್ಲ. ಅಂಬರೀಷ್ ಮಾತ್ರ ಡೈಲಾಗು, ಲಕ್ಷ್ಮಿಗೆ ಡೈಲಾಗ್ ಇಲ್ವೇ ಇಲ್ಲ. ಎಲ್ಲ ಎಕ್ಸ್ಪ್ರೆಷನ್ನು. ಸೈಲೆಂಟಾಗಿ ಕತೆ ಹೇಳೋದು ಇದೆಯಲ್ಲ, ಭಾಳ ಕಷ್ಟ ಫಾರ್ ಎ ಡೈರೆಕ್ಟರ್. ಏಕೆಂದರೆ ಸೈಲೆಂಟಾಗಿ ಕತೆನ ಮೂವ್ ಮಾಡಬೇಕು, ಆ ಹಾವಭಾವನ ಈ ಮುಖದಲ್ಲಿ ತರಿಸ್ಬೇಕು, ನಿಮ್ಮ ಮುಖದಲ್ಲಿ ತರಿಸ್ಬೇಕು. ಅದಕ್ಕೆ ವ್ಯತಿರಿಕ್ತವಾಗಿ ಅಂಬರೀಷ್ ಲುಕ್ ಬರಬೇಕು, ಈ ಸುಂದರ ಕೃಷ್ಣರ್ಸು, ಇದು ಬರೀ ಲುಕ್ಸಲ್ಲೇ ಪ್ಲೇ ಮಾಡಿದ್ದೇನೆ. ಪಿಕ್ಚರ್ ಎಲ್ಲ ಫಸ್ಟ್ ಕಾಪಿ ಬಂದಮೇಲೆ ಭಾಳ ಜನ ಇದೇನು ಪಿಕ್ಚರ್ ಓಡಲ್ಲ ಅಂತ ಹೇಳ್ಬಿಟ್ರು. ಅವಳ ಹೆಜ್ಜೆನ ಏನಂದರೆ, ಅಯ್ಯ ಇವನ ಅವಳು ನೋಡು, ಅವಳು ಇವನು ನೋಡು, ಇದು ನೋಡು, ಇದು ನೋಡು, ಏನಿದೆ ಇದರಲ್ಲಿ ಅಂತಂದರು.
ಅದು ದುರಾದೃಷ್ಟಕ್ಕೆ ಒಂದು 10 ತಿಂಗಳು ಪಿಕ್ಚರೇ ರಿಲೀಸ್ ಆಗಲಿಲ್ಲ ನನಗೆ. ಆಮೇಲೆ 10 ತಿಂಗಳಾದಮೇಲೆ ಪಿಕ್ಚರ್ ರಿಲೀಸ್ ಆಯಿತು. It was a super duper hit. Producer ಕರೆದ್ರು, ಇಲ್ಲಿಗೆ ಬಂದಿದ್ದು ರಿಲೀಸ್ಗೆ, ನಾನು ಚೆನ್ನೈಲಿದ್ದೆ. ಅಯ್ಯೋಯ್ಯೋ ಬೇನ್ ಬನ್ನಿ, ನಾಳೆನೇ ಒಬ್ಬ ಹೊರಟು ಬನ್ನಿ ಅಂದರು. ಯಾಕೆ ಅಂದರು, ನಾಳೆ 3 ಗಂಟೆಗೆ 4 ಗಂಟೆಗೆ ಪ್ರೆಶ್ ಶೋ ಇದೆ, ನೀವು ಬೆಳಗ್ಗೆ ಫಸ್ಟ್ ಫ್ಲೈಟಲ್ಲೇ ಬಂದುಬಿಡಿ ಅಂದರು. ಯಾಕೆ ಅಂದ್ ಪಿಕ್ಚರ್ ಏನು ಅಂದ್ರೆ, ನೀವು ಬಂದು ನೋಡಿ ಅಂತ ಅಂದ್ಬಿಟ್ರು. ಪಿಕ್ಚರ್ ಅಂದರೆ ಯಾವಾಗ ರಿಲೀಸ್ ಆಯಿತು ಅಲ್ಲಿವರೆಗೂ ಹೌಸ್ಫುಲ್ ಶೋಸೇನೆ. ಹೋಗಿ ಪ್ರೆಶ್ ಶೋ ಅಟೆಂಡ್ ಮಾಡಿದೆ, ಪಿಕ್ಚರ್ ತುಂಬ ಚೆನ್ನಾಗಿ ಬಂತು, ಒಳ್ಳೆಯ ಹೆಸರು ಬಂತು. ಬರೆದ್ರು ಭಾರ್ಗವ ಅವರ ದಿಟ್ಟ ಹೆಜ್ಜೆ ಅಂತ ಬರೆದ್ರು. ಸೊ ಹೀಗೆ ನಡೀತಾ ಇರುತ್ತೆ. ವಿಷ್ಣು ಅಂಬರೀಷ್ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ.
ಸರ್, ಇನ್ ಬಿಟ್ವೀನ್ ಒಂದು ಪ್ರಯತ್ನ ಮಾಡ್ತೀರಾ ನೀವು, ಅದಕ್ಕೆ ಸಮರ್ಪಣೆ ಅಂತ ಹೆಸರಿಡ್ತೀರಾ. ಅದು ಕಾದಂಬರಿ ಆಧಾರಿತ ಸಿನಿಮಾ. ಈಗಿನ ಕಾಲದಲ್ಲೂ ಮಹಿಳಾ ಪ್ರಧಾನ ಸಿನಿಮಾ ಮಾಡೋದಂದರೆ ಒಂದು ಚಾಲೆಂಜು, ಬಟ್ ಅದನ್ನು ಆ ಕಾಲದಲ್ಲೇ ನೀವು ಮಾಡ್ತೀರಾ. ಸೊ ಹೆಂಗಿತ್ತು sir?
But it is a good question to me. Good. ಏನಂತ ಹೇಳಿದ್ರೆ, ನಾವಲ್ಲಿ ಮಾಡಬೇಕು ಅಂತ ಪ್ರತಿಯೊಬ್ಬ ನಿರ್ದೇಶಕನಿಗೂ ಆಸೆ ಇರುತ್ತೆ. ಸೊ ನಾವು ಉಷಾ ನವರತ್ನರಾಮ್ ಅವರ ನಾವಲ್ ಅಂತ ಕಾಣಿಸುತ್ತೆ. ಉಷಾ ನವರತ್ನರಾಮ್, ಆರ್ತಿ ಹೀರೋಯಿನ್ನು, ಆಮೇಲೆ ಇವನು.
ಆರತಿ ಹೀರೋಯಿನ್ ಆಗಿರ್ತಾರೆ.
ಒಂದೇನು ಅಂತ ಹೇಳಿದ್ರೆ, ಮಹಿಳೆ ಪ್ರಧಾನವಾದ ಚಿತ್ರನೇ. ಅದನ್ನು ಆ ಕ್ಯಾರೆಕ್ಟರ್ ಮೇಲ್ಗಡೆ ಇನ್ನೊಂದು ವಿಲನ್ ಕ್ಯಾರೆಕ್ಟರ್ ಹೇಗೆ ಓವರ್ ರೈಡ್ ಮಾಡುತ್ತೆ ಅಂತ. ಸೊ ಇವು ಆರ್ತಿ ಹೀರೋಯಿನ್ನು, ಅವಳು ಗಂಡನಿಗೆ ಏನು ಅಂತ ಹೇಳಿದ್ರೆ, ಅವನು ಮೂಕ, ಮಾತು ಕಿವಿ ಕೇಳಿಸಲ್ಲ, ಮೂಕ. But is a musician, there is an art in him. ಅದನ್ನು ಇಟ್ಕೊಂಡು ಪ್ಲೇ ಮಾಡಿದ್ದೀನಿ. ಇವನು ಅಲ್ಲಿ ಹೆಂಗೆ ಅಂದ್ರೆ ಭಾಳ ಚೆನ್ನಾಗಿ ಡೈರೆಕ್ಷನ್ ಕ್ಲಾಸ್ ಆಗಿದೆ. ಹೀರೋ ಹೀರೋಯಿನ್ಗೆ ಒಂದು ಡ್ಯೂಯೇಟ್ ಇದೆ. ಏನಂತ ಹೇಳಿದ್ರೆ, ಇವರು ಹಾಡಲ್ಲ, ಬಟ್ ಕಲ್ಪನೆ. ಸೊ ಅದರಲ್ಲಿ ಆಮೇಲೆ ಅವನು ಯಾರು ವಿಲನ್ ಜಗದೀಶ್, ಜೈ ಜಗದೀಶ್ ಮಾಡಿರೋದು, ಅವ್ರಿಗೆ ಯಾವಾಗಲೂ ಆರ್ತಿ ಮೇಲೆ ಆಸೆ. ಮದುವೆ ಮಾಡ್ಕೊಂಡಿದ್ದರು, ಅವನಿಗೆ ಮದುವೆ ಆಗಿದೆ, ಅವಳಿಗೆ ಮದುವೆ ಆಗಿದೆ, ಗಂಡ ಇದ್ದಾನೆ. ಒಂದೇನು ಅಂದರೆ ಚಪಲ. ಸೊ ಅದು ಥ್ರೂಔಟ್ the picture maintain ಮಾಡ್ಕೊಂಡೋಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಅದು. ಹೆಂಗೆ ಲೇಡಿ ಮೇಲೆ ಹೋಗ್ತಾ ಇರುತ್ತೆ ಆ ಕ್ಲ್ಯಾಶ್ಗಳು, ಆ ಘರ್ಷಣೆ. ಕೊನೆಗೆ ಡಿಸೈಡ್ ಮಾಡ್ತಾಳೆ, ನನ್ನ ಮಗ ಇವನು ಛತ್ರಿ ಕೆಲಸ ಇದ್ದಾನೆ, ಇವತ್ತು ದಿವಸ I should, ಇವತ್ತು ಇದು ಕೊನೆಗೆ ಮಾಡಲೇಬೇಕು ಅಂಥೇಳಿ ಅವನ್ನ ಕರ್ಕೊಂಡೋಗಿ, ಫ್ಯಾಕ್ಟ್ರಿ ಇರುತ್ತೆ, ಆ ಫ್ಯಾಕ್ಟ್ರಿ ಇವಳೇ ಕಾರ್ ಡ್ರೈವ್ ಮಾಡಿಕೊಂಡು, ಕಾರ್ ಡ್ರೈವ್ ಮಾಡ್ತಾ ಮಾಡ್ಕೊ ಹೋಗ್ತಾ, ಕಾರಲ್ಲಿ ಹೋಗ್ತಾ ಇರುವಾಗ ಹ್ಯಾಂಡ್ಲು ಗಿಂಡ್ಲು ಎಲ್ಲ ಕಿತ್ತು ಬಿಸಾಕ್ಬಿಡ್ತಾಳೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆರ್ತಿ. ಅದೆಲ್ಲ ಕಿತ್ತು ಬಿಸಾಕಿ ಇವು ಅಲ್ಲಿ ನೋಡಿದ್ರೆ ಫ್ಯಾಕ್ಟ್ರಿ ಹತ್ಕೊಂಡು ಉರಿತಾ ಇರುತ್ತೆ. ಹತ್ಕೊಂಡು ಉರಿತಿರೋ ಫ್ಯಾಕ್ಟ್ರಿಗೆ ಈಗ ಕಾರ್ ಕರ್ಕೊಂಡೋಗಿದ್ದಾನೆ, ಡಿಕ್ಕಿ ಹೊಡೆಸಿ ಅವಳು ಸತ್ತೋಗ್ತಾಳೆ, ಅವನು ಸತ್ತೋಗ್ತಾಳೆ. It's a beautiful ಇದು. ಇವತ್ತು ಭಾಳ ಜನ ನನಗೆ ಆ ಪಿಕ್ಚರ್ ಮಾಡಿದ್ದಕ್ಕೆ ಅಪ್ರಿಷಿಯೇಟ್ ಮಾಡ್ತಾರೆ. ಇದನ್ನು ಒಬ್ಬ ಡಿಸ್ಟ್ರಿಬ್ಯೂಟರ್ ನೋಡ್ಬಿಟ್ಟು ಕೊಂಡ್ಕೊಂಬಿಟ್ರು. He like the movie, he bought the movie.